Sanjevani.
ನೋಡಿ, ಇದು ಆ, ಮುಖ್ಯಮಂತ್ರಿಗಳು ಮುಡಾ ಹಗರಣ ವಿಚಾರದಲ್ಲಿ ಅವ್ರ ಕುಟುಂಬನೇ ನೇರವಾಗಿ ಅವರ ಶ್ರೀಮತಿ ಅವರ ಹೆಸರಲ್ಲೇ ಹದಿನಾಲ್ಕು ಫ್ಲ್ಯಾಟ್ಗಳು ಮತ್ತು ಇವಾಗ ಸದ್ಯಕ್ಕಿರೋ ಎಕ್ಸಿಸ್ಟಿಂಗ್ ಲೇಔಟಲ್ಲಿ ಫ್ಲ್ಯಾಟ್ ಅವೈಲಬಿಲಿಟಿ ಇದ್ದರೂ ಕೂಡ ಅದನ್ನೇ ಇನ್ನೊಂದು ಕಡೆ ಅಂದರೆ ಹೆಚ್ಚಿನ ಬೆಲೆ ಮಾಡುವಂಥ ಒಂದು ಏರಿಯಾದಲ್ಲಿ ಅವ್ರೇನು ತೊಗೊಂಡಿದ್ದಾರೆ. ಸೊ ಇದೆಲ್ಲ ಕೂಡ ಇನ್ವೆಸ್ಟಿಗೇಷನ್ನಲ್ಲಿ ಇದಾಗುತ್ತೆ. ನಾನು ಒಂದೇ ಒಂದು ಪಾಯಿಂಟ್ ಏನಂತಂದರೆ, ಬಳ್ಳಾರಿಗೆ ಅವರು ಪಂಚೆ ಎತ್ಕೊಂಡು ಡ್ಯಾನ್ಸ್ ಮಾಡ್ಕೊತ ಕುಣಿತಾ ಪಾದಯಾತ್ರೆ ಬಂದರು ಅವರು. ಆ ಟೈಮ್ನಲ್ಲಿ ಸಿ ಬಿ ಐ ಎಂಕ್ವೈರಿ ಆಗಬೇಕು, ರಾಜೀನಾಮೆ ಕೊಡಬೇಕು ಜನಾರ್ದನ್ ರೆಡ್ಡಿ ಅವರು ಅಂತೇಳಿ ಕೇ ಹೇಳ್ತಾ ಬಂದರು. ಇವತ್ತು ನೀವು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಸಿ ಬಿ ಐ ಎಂಕ್ವೈರಿಗೆ ಫಸ್ಟ್ ಆರ್ಡ್ರ್ ಮಾಡಿರಿ, ರಾಜೀನಾಮೆ ಕೊಡಿ, ವಿಚಾರಣೆ ಎದುರಿಸಿ ನೀವು. ಅಂದರೆ ಒಬ್ಬರಿಗೊಂದು ನ್ಯಾಯ, ನಿಮಗೊಂದು ನ್ಯಾಯನೇ ಇವತ್ತು. ಮತ್ತು ಇನ್ನೊಂದೇನೆಂದರೆ, ಮುಖ್ಯಮಂತ್ರಿಗಳು ನಾನು ಗಮನಿಸಿರುವಂಥ ಒಂದು ರೀತಿಯಲ್ಲಿ ಸಂಪೂರ್ಣವಾಗಿ ಅವರು ವಿಚಿತ್ರ ಅಂದರೆ ಕಂಪ್ಲೀಟ್ ಒಂದು ಡಿಸಪಾಯಿಂಟ್ಮೆಂಟ್ ಆಗಿಬಿಟ್ಟು ಅವರೊಂದು ಕಂಪ್ಲೀಟ್ ಅಂದರೆ ಅವರ ಒಂದು ಕ್ರೆಡಿಬಿಲಿಟಿಯನ್ನು ಕಳ್ಕೊಂಡಿರುವಂಥದ್ದು ಅಸೆಂಬ್ಲಿಯಲ್ಲಿ ನಾನು ಫಸ್ಟ್ ಟೈಮ್ ನಾನು ಕಣ್ಣಾರೆ ನಾನು ನೋಡಿದ್ದವರು. ಸೊ ಅವರು ಎಲ್ಲೋ ಒಂದು ಕಡೆ ತಪ್ಪಾಗಿದೆ ಅನ್ನುವಂಥ ಒಂದು ಭಾವನೆ ಅವರಿಗೆ ಆಲ್ರೆಡಿ ಬಂದುಬಿಟ್ಟಿದೆ. ಸೊ ಹಾಗಾಗಿ ಗೌರವಯುತವಾಗಿ ಈ ಕೊನೆ ಗಳಿಗೆಯಲ್ಲಿ ಅವ್ರು ಏನಿದ್ದಾರೆ, ಒಂದು ಇಡೀ ನಮ್ಮ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಒಂದು ಚರಿತ್ರೆ ಪುಟಗಳಲ್ಲಿ ಸಿದ್ದರಾಮಯ್ಯ ಹೆಸರು ಮತ್ತೆ ಉಳಿಬೇಕು ಅಂತಂದರೆ ಗೌರವಯುತವಾಗಿ ಅವರು ರಾಜೀನಾಮೆಯನ್ನು ಕೊಟ್ಟು ಅವರು ತನಿಖೆಗೆ ಸಹಕಾರ ಕೊಡೋದು ಬಹಳ ಅವ್ರಿಗೆ ಎಷ್ಟೋ ಗೌರವ ತಂದು ಕೊಡುತ್ತೆ.